ವೀಕ್ಷಕರ, ದಿನಾಂಕ 28-3-2025ರಂದು ಮೊಳಕಾಲ್ಮೂರು ತಾಲೂಕು ಆಡಳಿತ ಸೌಧದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹಾಗೂ ಬಾಬು ಜಗಜೀವನ್ ರಾಮ್ರವರ ಜಯಂತಿ ಪೂರ್ವಭಾವಿ ಸಭೆ ನಡೆಯಿತು. ಈ ಸಭೆಗೆ ಗೈರು ಹಾಜರಾಗಿರುವ ಅಧಿಕಾರಿಗಳ ವಿರುದ್ಧ ದಲಿತ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದರು. ಅಂಬೇಡ್ಕರ್ ಜಯಂತಿ ಸುಮಾರು 4 ವರ್ಷಗಳ ನಂತರ ನಡೆಯುತ್ತಿದೆ. ಜಯಂತಿಯ ಪೂರ್ವಭಾವಿ ಸಭೆಗೆ ಎಲ್ಲ ಅಧಿಕಾರಿಗಳು ತಪ್ಪದೆ ಬರಬೇಕೆಂದು ಎಲ್ಲ ದಲಿತ ಮುಖಂಡರು ಪಟ್ಟು ಹಿಡಿದು ಸಭೆಗೆ ಆಗಮಿಸಿದ ಶಾಸಕರಾದ ಎನ್ ವೈ ಗೋಪಾಲಕೃಷ್ಣರವರ ಗಮನಕ್ಕೆ ತಂದರು. ಗೋಪಾಲಕೃಷ್ಣರವರು ಮಾತನಾಡಿ, ಪೂರ್ವಭಾವಿ ಸಭೆಗೆ ಬಾರದೇ ಇರುವ ಅಧಿಕಾರಿಗಳಿಗೆ ಕೂಡಲೇ ನೋಟಿಸ್ ಜಾರಿ ಮಾಡಬೇಕು. ಸಭೆಗೆ ಅಗೌರವ ತೋರುವ ಮತ್ತು ಅಧಿಕಾರಿಗಳ ಬೇಜವಾಬ್ದಾರಿತನವನ್ನು ನಾನು ಸಹಿಸುವುದಿಲ್ಲವೆಂದು ಗೈರು ಹಾಜರಾಗಿರುವ ಅಧಿಕಾರಿಗಳ ವಿರುದ್ಧ ಕಿಡಿಕಾರಿದರು. ಅಧಿಕಾರಿಗಳು ಸಭೆಗೆ ಬಾರದೇ ಇರುವ ಬೇಜವಾಬ್ದಾರಿಯನ್ನು ರಾಷ್ಟ್ರೀಯ ಹಬ್ಬಗಳ ಅಧ್ಯಕ್ಷರಾದ ತಹಸೀಲ್ದಾರ್ ಅವರೇ ಹೊಣೆಗಾರರೆಂದು ಸಭೆಯಲ್ಲಿ ಅಭಿಪ್ರಾಯ ವ್ಯಕ್ತಪಡಿಸಿದರು. ಶಾಸಕರ ಮಾತಿನಂತೆ ತಹಸೀಲ್ದಾರ್ ಅವರು ಕ್ಷಮೆಯಾಚಿಸಿದ ನಂತರ ಸಭೆ ಮುಂದುವರಿಯಿತು. ಎಲ್ಲ ದಲಿತ ಮುಖಂಡರುಗಳು ಸೇರಿ ಕಾರ್ಯಕ್ರಮದ ಸ್ಥಳ ಮತ್ತು ಕಾರ್ಯಕ್ರಮದ ರೂಪುರೇಷೆಗಳ ಬಗ್ಗೆ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಶಾಸಕರಾದ ಎನ್ ವೈ ಗೋಪಾಲಕೃಷ್ಣರವರು ಮಾತನಾಡಿ, ಅಂಬೇಡ್ಕರ್ ಭವನ ನಿರ್ಮಾಣಕ್ಕಾಗಿ ಸರ್ಕಾರದಿಂದ 2 ಎಕರೆ ಜಮೀನು ಹಾಗೂ 3 ಕೋಟಿ ರೂಪಾಯಿ ಅನುದಾನವು ಬಿಡುಗಡೆಯಾಗಿದೆ. ಅದನ್ನು ಅಂಬೇಡ್ಕರ್ ಜಯಂತಿಯ ದಿನವೇ ಶಂಕುಸ್ಥಾಪನೆ ಮಾಡಿದರೆ ಅರ್ಥಪೂರ್ಣ ಎಂದು ಅನಿಸಿಕೆ ವ್ಯಕ್ತಪಡಿಸಿದರು. ಶಾಸಕರ ಅನಿಸಿಕೆಯಂತೆ ಎಲ್ಲ ದಲಿತ ಮುಖಂಡರು ಅವರ ಮಾತಿಗೆ ಮನ್ನಣೆ ನೀಡಿ ಜಯಂತಿಯ ದಿನವೇ ಶಂಕುಸ್ಥಾಪನೆ ಮಾಡೋಣ ಎಂದು ತೀರ್ಮಾನಿಸಿದರು. ಕಾರ್ಯಕ್ರಮವನ್ನು ಮೊದಲಿನಂತೆ ನುಂಕೆಮಲೆ ಸಿದ್ದೇಶ್ವರ ದೇವಸ್ಥಾನದಿಂದ ಅಂಬೇಡ್ಕರ್ ಹಾಗೂ ಬಾಬು ಜಗಜೀವನ್ ರಾಮ್ರವರ ಭಾವಚಿತ್ರವನ್ನು ಬೆಳ್ಳಿ ಬಣ್ಣದ ರಥದಲ್ಲಿ ವಿವಿಧ ವಾದ್ಯಗಳಾದ ಡೊಳ್ಳು, ತಮಟೆ, ತಾಳಮೇಳಗಳೊಂದಿಗೆ ಮೆರವಣಿಗೆ ಮೂಲಕ ತಾಲೂಕು ಪಂಚಾಯತ್ ಆವರಣದವರೆಗೆ ಸಾಗಿ ಆವರಣದಲ್ಲಿ ಕಾರ್ಯಕ್ರಮ ನಡೆಸಲು ತೀರ್ಮಾನಿಸಲಾಯಿತು. ಈ ಸಭೆಯಲ್ಲಿ ಶಾಸಕರಾದ ಎನ್ ವೈ ಗೋಪಾಲಕೃಷ್ಣ, ತಾಲೂಕು ದಂಡಾಧಿಕಾರಿಗಳು ಹಾಗೂ ರಾಷ್ಟ್ರೀಯ ಹಬ್ಬಗಳ ಅಧ್ಯಕ್ಷರಾದ ಜಗದೀಶ್ ರವರು, ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಹನುಮಂತಪ್ಪರವರು ಹಾಗೂ ದಲಿತ ಮುಖಂಡರುಗಳಾದ ಜಿ ಶ್ರೀನಿವಾಸ ಮೂರ್ತಿ, ಜಿ ಪ್ರಕಾಶ್, ಮೊಗಲಳ್ಳಿ ಜಯಣ್ಣ, ಚಿಕ್ಕೋಬನಹಳ್ಳಿ ಕರಿಬಸಪ್ಪ, ಬೀಜಿಕೆರೆ ನಾಗಭೂಷಣ, ಕೊಂಡಾಪುರ ಪರಮೇಶ್ವರಪ್ಪ, ದೇವಸಮುದ್ರ ಚಂದ್ರು, ಕೊಂಡಾಪುರ ಬಲರಾಮ್, ನೇರಳಳ್ಳಿ ಚಂದ್ರು, ಕೋನಸಾಗರ ನಾಗೇಂದ್ರಪ್ಪ, ಭಟ್ಟಳ್ಳಿಯ ಚಂದ್ರಣ್ಣ, ತುಮಕೂರಲ್ಲಿ ತಿಪ್ಪೇಸ್ವಾಮಿ ಸೇರಿದಂತೆ ದಲಿತ ಪರ ಸಂಘಟನೆ ವಿವಿಧ ದಲಿತ ಮುಖಂಡರು ಈ ಸಭೆಯಲ್ಲಿ ಉಪಸ್ಥಿತರಿದ್ದರು. ವರದಿಗಾರರು ಸೋಮಶೇಖರ ಭಟ್ರಳ್ಳಿ. ಇದು Garuda News. ನಾನು ಮಲ್ಲೇಶ್ ಕಮತೂರು.
ಅವತ್ತು BO
ಎಲ್ಲಿ ಹೋಗ್ಯಾರಪ್ಪ?
ಅದು ನನಗೆ ಡೆಪ್ಯೂಟ್ ಮಾಡ್ಯಾರ ಸರ್, ನನಗೆ ಕಳಿಸಿದ್ರು.
ಅವ್ರನ್ನೆಲ್ಲ ಕರೆಸಿದ್ಮೇಲೆ ಮೀಟಿಂಗ್ ಮಾಡ್ರಿ. ಈಗೇನ್ ನಾಳೆ ನಾಡಿದ್ದೇನಿಲ್ಲ ಇದು.
ಅಲ್ಲ, ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಗೆ ಕಾರ್ಯದರ್ಶಿ BOನೇ ಬಂದಿಲ್ಲ, ಅವ್ರ ಪ್ರತಿನಿಧಿ ಬಂದಿರೋದು ನಿಮ್ಗೆ ಅದ್ರ ಬಗ್ಗೆ ಗೊತ್ತಾಯ್ತಾ?
ಡೇಟ್ ತಗೊಳ್ರಿ.
ಇಲ್ಲ ತಿಳ್ಕೊಂಡ್ ಬಂದಿದ್ದೀರಾ? ಶಾಸಕರು ಬಂದಿದ್ದಾರೆ ಅಂದಮೇಲೆ ಕಂಪಲ್ಸರಿ ಬರಬೇಕು. ಕಾರ್ಯಕ್ರಮ ಯಾರ್ದು ತಿಳ್ಕೋಬೇಕಪ್ಪ.
ನಿಮ್ಮ ಇಲಾಖೆಯಿಂದ ನೋಟಿಸ್ ಬಂದಿದೆಯಲ್ಲ?
PRED sir, excise department, excise
ಇಲ್ಲ.
sub registrar,
ಅವ್ರಿಗೆ ಇದಕ್ಕೆ ಸಂಬಂಧ ಇಲ್ಲ ಬಿಡ್ರಿ, ಅವ್ರು ದುಡಿಮೆಯವ್ರು ಅಷ್ಟೇ. ಅವ್ರೇನಿದ್ರು ದುಡಿಮೆ ಅಷ್ಟೇ. SC STಗಳಿಗೆ ಕೂಡಿಸಿ ದುಡಿಸೋದು.
ಕೇಳಪ್ಪ, ಯಾರು ಬಂದ್ರು ಆಪರೇಟರ್?
ಆದಾಯ ಬರ್ತದೆ.
ಪಟ್ಟಣ ಪಂಚಾಯತ್ ಸಾಹೇಬ್ರೆ, ಪಶುಸಂಗೋಪನೆ ಇದ್ದಾರೆ. ಅಭಿವೃದ್ಧಿ ನಿಗಮದಿಂದ ಯಾರು ಬಂದಿದ್ದೀರಿ? ಅಬೀಜಪ್ಪ ಅಭಿವೃದ್ಧಿ ನಿಗಮದಿಂದ, ತಾಂಡಾಭಿವೃದ್ಧಿ, ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಿಂದ,
ಅವರೇ ಆಫೀಸರ? ನೀವೇನಾ?
ADLR
ನೀವೇನ ಆಫೀಸರ್?
ಎದ್ದೇಳ್ರಿ, ನೋಡ್ತೀವಿ.
ಸ್ವಲ್ಪ ಪರವಾಗಿ ಯಾರು
ಅಗ್ರಿಕಲ್ಚರ್ ಇದ್ದಾರೆ.
ನಿಮ್ಗಳು ನಾವು ಕೇಳವ ಇದಾವೆ ನಮ್ಮ ಸಮಸ್ಯೆಗಳನ್ನ. ಶಾಸಕರು ಬಂದಾರಂದ್ರೆ ಇಲ್ಲೇ ಸ್ಥಳೀಯವಾಗಿದ್ದಂತ ಅಧಿಕಾರಿಗಳು ಬಂದಿಲ್ಲ ಅಂದ್ರೆ, ಮತ್ತೆ ಇನ್ನೂ ಒಂದೇನು ಅಂದ್ರೆ ಓಪನ್ ಆಗಿ ಹೇಳೋದಾದ್ರೆ ಅವ್ರುಗಳು ಬಂದೇ ಇರಲ್ಲ ಇಲ್ಲಿಗೆ, ಇಲಾಖೆಗಳಲ್ಲೇ ಇರಲ್ಲ. ಯಾಕಂದ್ರೆ ಓಡಾಡಿ ಓಡಾಡಿ ಸುಸ್ತಾಗಿದ್ವಿ, ಇಲ್ಲಾದ್ರೂ ಕಾಣ್ತಾರೆ ಅಂತ ಬಂದಿದ್ವಿ ನಾವು.
ಸೈನ್ ಮಾಡಿ ನೀನು ಹಿಂದೆ ಮುಂದೆ ಜೆರಾಕ್ಸ್ ಮಾಡಿಸಿ.
ಏನು ಡೈರೆಕ್ಟ್ ಹೇಳಪ್ಪ.
ಹಾಗೂ ಎಲ್ಲ ಮಾಧ್ಯಮ ಸ್ನೇಹಿತರೆ, ದಲಿತ ಸಂಘರ್ಷ ಸಮಿತಿ ಎಲ್ಲ ಮುಖಂಡರೇ, ಇವತ್ತು ವಿಶೇಷವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಬಾಬಾ ಜಗಜೀವನ್ ಜಯಂತಿಯನ್ನು ಆಚರಣೆ ಮಾಡಲಿಕ್ಕೆ ಪೂರ್ವಭಾವಿ ಸಭೆಯನ್ನು ಕರೆದಿದ್ದೇವೆ. ಶಾಸಕರು ಹೇಳ್ದಂಗೆ ಅವತ್ತು ನಾವಲ್ಲಿ ಭೂಮಿ ಪೂಜೆಯನ್ನು ನೆರವೇರಿಸೋಣ, ಅಲ್ಲಿ ಸರ್ಕಾರಿ ಕಾರ್ಯಕ್ರಮನ ಅಲ್ಲಿ ಮಾಡೋದು ಬೇಡ, ಯಥಾಸ್ಥಿತಿ ಮೆರವಣಿಗೆ ಮುಖಾಂತರ ಹೋಗ್ಬಿಟ್ಟು ನಾವು ತಾಲೂಕ್ ಪಂಚಾಯತ್ ಆವರಣದಲ್ಲೇ ಕಾರ್ಯಕ್ರಮನ ಮಾಡೋಣ ಅಂತಕ್ಕಂಥ ಮಾತನ್ನ ನಾನು ಪರ್ಸನಲ್ ನಮ್ಮೆಲ್ಲ ಮುಖಂಡರಲ್ಲಿ ಮನವಿ ಮಾಡ್ತಾ, ಅಧಿಕಾರಿಗಳಲ್ಲಿ ಮನವಿ ಮಾಡ್ತೀನಿ. ಯಾಕಂತಂದ್ರೆ ಅಂಬೇಡ್ಕರ್ ಜಯಂತಿ ದಿನ ಎಲ್ಲ ಮುಖಂಡರು ಇದ್ದಾರೆ ಇಲ್ಲಿ. ಭೂಮಿ ಪೂಜೆ ನೆರವೇರಲಿಕ್ಕೆ ಯಾವುದೇ ರೀತಿಯಲ್ಲಿ ಎಡರು ತೊಡಕುಗಳು ಯಾವುದೂ ಇಲ್ಲ. ಶಾಸಕರು ಅವತ್ತು ಭೂಮಿ ಪೂಜೆ ಮಾಡಲಿ, ಮತ್ತೆ ಅವತ್ತು ಸಂಸದರ ಸತ ಅಲ್ಲಿ ಜಿಲ್ಲಾ ಮಟ್ಟದಲ್ಲಿ ಕಾರ್ಯಕ್ರಮದಲ್ಲಿ ಇರಬಹುದು, ಬರ್ಬೋದು ಅಥವಾ ಬಿಡ್ಬೋದು, ಅವ್ರಿಗೆ ಬಿಟ್ಟರೆ ವಿಚಾರ. ಶಾಸಕರ ಸಂದರ್ಭದಲ್ಲಿ ಬಂದರೂ ಬರಬಹುದು. ನಾವು ಅದೇ ಯಾವ ಎಲ್ಲದಕ್ಕೂ ಸ್ವಾಗತ ಮಾಡ್ತೀವಿ. ಭೂಮಿ ಪೂಜೆ ಅಲ್ಲಿ ನೆರವೇರಲಿ, ಮೆರವಣಿಗೆ ಮತ್ತು ಇನ್ನಿತರ ಕಾರ್ಯಕ್ರಮಗಳು ಮತ್ತೆ ಪ್ರೊಸೆಷನ್ ಮತ್ತೆ ಸಾರ್ವಜನಿಕ ಸಮಾರಂಭ ಇಲ್ಲಿ ತಾಲೂಕ್ ಪಂಚಾಯತಿ ಆವರಣದಲ್ಲಿ ನಡೆದರೆ ಉತ್ತಮ ಅಂತಕ್ಕಂಥ ಮಾತನ್ನು ಹೇಳ್ತಾ, ಮತ್ತೆ ತಾಲೂಕಿನಲ್ಲಿ ಕಡ್ಡಾಯವಾಗಿ ಎಲ್ಲ ಅಧಿಕಾರಿಗಳು ಸಹ ಹಾಜರಿರಬೇಕು. ಸಂಬಂಧಪಟ್ಟಂತೆ ಅಂಗನವಾಡಿ ಮತ್ತು ಆಶಾ ವರ್ಕರ್ಗಳು ಅವರವರ ಇಲಾಖೆ ಮುಖಾಂತರ ಹೇಳ್ಬಿಟ್ಟು ಈ ಸರ್ಕಾರಿ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಎಲ್ಲರಲ್ಲಿ ಮನವಿ ಮಾಡ್ತೇನೆ.
ಎಲ್ಲ ದಲಿತ ಪರ ಸಂಘಟನೆಗಳ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳು. ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಆಚರಣೆ ಮಾಡಬೇಕು ಅಂತಂದು ಶಾಸಕರು ಘೋಷಣೆ ಮಾಡಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಭವನದ ಉದ್ಘಾಟನಾ ಕಾರ್ಯಕ್ರಮವನ್ನು ಕೂಡ ಅವತ್ತು ಉದ್ಘಾಟನೆ ಮಾಡಬೇಕು ಅಂತ ಒಂದು ನಮ್ಮೆಲ್ಲರಿಗೂ ಕೂಡ ಒಂದು ಸಂತೋಷವನ್ನು ಉಂಟು ಮಾಡಿದ್ದಾರೆ. ಅದ್ರ ಜೊತೆಗೆ ತಮ್ಮ ಗಮನಕ್ಕೆ ನಾನು ತರಬಯಸೋದೇನೆಂದರೆ, 2018ರಲ್ಲಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಭವನಕ್ಕೆ 2 ಕೋಟಿ 34 ಲಕ್ಷ ರೂಪಾಯಿ ಮಂಜೂರಾಗಿರುವಂಥದ್ದು ಈ ದಿನ ಕ್ರೈಸ್ನಲ್ಲಿ ಇಲ್ಲಿವರೆಗೂ ಕೂಡ ಅದು FD ಆಗಿ ಕೊಳಿತಾ ಬಿದ್ದಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿ ವರ್ಗದವರು ಯಾವ ರೀತಿಯ ಕ್ರಮವನ್ನು ತಗೊಂಡಿದ್ರಿ? ಜೊತೆಗೆ ಅವತ್ತಿಬ್ಬರದು ಮಾನ್ಯರ ಕಾರ್ಯಕ್ರಮ ಆಗಿರೋದ್ರಿಂದ ಅಧಿಕಾರಿ ವರ್ಗದವರು ಶಾಸಕರು ಮಾತನಾಡಿದ್ರು, ಯಾರು ಕೂಡ ಹಾಜರಿಲ್ಲ ಅಂತಂದ್ರೆ.